ಇವತ್ತು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಬರಬೇಕು. ಒಂದೇ ಪ್ಲಾಟ್ಫಾರ್ಮ್ ದಲ್ಲಿ ಸಮಾನ ಮನಸ್ಕರದಿಂದ ಎಲ್ಲರೂ ಕೂಡ ಬರಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ, ಒಡೆದಂತ ಸಂಘದಲ್ಲಿದ್ದಂತ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ, ಒಡೆದಂತ ಹಿಂದೂ ಪರ ಸಂಘಟನೆಗಳು ಹೋರಾಟಗಾರರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡ್ತೀನಿ. ಪ್ರತಿ ವರ್ಷ ಕೂಡ ಏನು ಜಾತ್ರಾ ಮಹೋತ್ಸವ ನಡೀತತ್ತನೋ, ಈ ವರ್ಷ ಕೂಡ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ನೌಕರರ ಗೋಷ್ಠಿಯಲ್ಲಿ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೂಡ ಉದ್ಘಾಟನೆ ಮಾಡಿದ್ದೇನೆ. ಪುನಃ ನಾಳೆ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಆದಿಡ್ಕೊಂಡು ಎಲ್ಲ ಪಕ್ಷದವರು ಕೂಡ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂತಾರ. ಪ್ರತಿ ವರ್ಷ ಯಾವ ರೀತಿಯಲ್ಲಿ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಪ್ರಕಾರ ಇವತ್ತು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಹಂಗ ಈ ಗೋಷ್ಠಿಯಲ್ಲಿ ಅನೇಕ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಯಾಕಂದ್ರೆ ಈ ಸಮುದಾಯಕ್ಕೆ ಮೀಸಲಾತಿ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದರು. ಸಂವಿಧಾನ ಬರೆದ ನಂತರ ಸಾವಿರದ ಒಂಬೈನೂರ ತೊಂಬತ್ತು ಐವತ್ತ್ ಮೂರರಿಂದ ಮೊನ್ನೆ ತನಕ ಕೂಡ ನಾವು ಅಧಿಕಾರದಲ್ಲಿ ಇರೋ ತನಕ ಕೂಡ ಈ ಸಮುದಾಯಕ್ಕೆ ಮೂರು ಪರ್ಸೆಂಟ್ ಮೀಸಲಾತಿ ಇತ್ತು. ಆಮೇಲೆ ಪುನಃ ಮೂರು ಪರ್ಸೆಂಟ್ ಇಂದ ಏಳು ಪರ್ಸೆಂಟ್ ಮೀಸಲಾತಿ ಮಾಡಿದೀವಿ ಪರಿಶಿಷ್ಟ ವರ್ಗಗಳಿಗೆ. ಜೊತೆಲಿ ಪರಿಶಿಷ್ಟ ಪಂಗಡಗಳಿಗೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಎರಡು ಪರ್ಸೆಂಟ್ ಜಾಸ್ತಿ ಮಾಡುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ನಂತರ ಕೂಡ ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಈ ಸಮುದಾಯಗಳಿಗೆ ಇವತ್ತು ಎಲ್ಲ ಕೂಡ ಆಶ್ವಾಸನೆ ಕೊಟ್ಕೊಂತ ಬಂದ್ರಾಗ್ಲಿ ಯಾರು ಕೂಡ ಮೀಸಲಾತಿ ಜಾಸ್ತಿ ಮಾಡುವಂತ ಕೆಲಸ ಮಾಡಿಲ್ಲ. ಮೊದಲನೇದು ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಅವತ್ತು ಸನ್ಮಾನ್ಯ ಬೊಮ್ಮಾಯಿನವರು, ಯಡಿಯೂರಪ್ಪನವರು, ನಾನು ಆ ಸಮುದಾಯದ ಮಂತ್ರಿಗಳಾಗಿ, ಸಮಾಜ ಕಲ್ಯಾಣ ಮಂತ್ರಿಗಳಾಗಿ, ಪರಿಶಿಷ್ಟ ವರ್ಗಗಳ ಮಂತ್ರಿಗಳಾಗಿ ಈ ಸಮುದಾಯಕ್ಕೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮೀಸಲಾತಿ ಜಾಸ್ತಿ ಮಾಡಂತ ಕೆಲಸ ಮಾಡಿದ್ವಿ ಅನ್ನೋಂಥ ವಿಚಾರ ಕೂಡ ನಾನು ಮಾತಾಡಿದ್ದೀನಿ. ಹಂಗ ಈ ಸಮುದಾಯಗಳು ಇವತ್ತೇನು ಉದಾಹರಣೆಗೆ ನಿನ್ನೆ ಇವತ್ತು ಡೆಲ್ಲಿಯ ಫಲಿತಾಂಶ, ಡೆಲ್ಲಿ ಫಲಿತಾಂಶ ನೋಡಿದಂತ ಟೈಮಲ್ಲಿ ಈ ಸಮುದಾಯ ಏನಿದೆ ಕೆಳ ಕೆಳ ಸಮುದಾಯಗಳು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಇವತ್ತು ಬಹುತೇಕವಾಗಿ ಡೆಲ್ಲಿಯಲ್ಲಿ ಈ ಈ ಜನಾಂಗವನ್ನು ಕರ್ನಾಟಕದಲ್ಲಿ ಎಸ್ ಟಿ ಅಂದ್ರೆ ಕೂಡ ಮಹಾರಾಷ್ಟ್ರದಲ್ಲಿ ಮತ್ತು ಅದೇ ರೀತಿ ಡೆಲ್ಲಿಯಲ್ಲಿ ಇವತ್ತು ಎಸ್ ಸಿಗಳಂತೇಳಿ ಕರೀತಾರ. ಅಲ್ಲಿ ಇವತ್ತು ಬಹುದೊಡ್ಡವಾಗಿ ಅಂದ್ರೆಗಿನ ಪರಿವರ್ತನೆ, ಅಂದ್ರೆ ಪರಿವರ್ತನೆ ಯಾವ ರೀತಿಯಲ್ಲಿ ಈ ಸಮುದಾಯಗಳಿಗೆ ಜಸ್ಟಿಸ್ ಕೊಡಂತ ಏಕೈಕ ವ್ಯಕ್ತಿ ಅಂದ್ರೆಗಿನ ದೇಶದ ಪ್ರಧಾನಮಂತ್ರಿಗಳ ಆಗಿರೋ ಕಾರಣ ಇವತ್ತು ಈ ಸಮುದಾಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರೋ ಕಾರಣ ಇವತ್ತು ಉದಾಹರಣೆಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಟ್ಕೊಂಡು ಇಲ್ಲಿ ತನಕ ಕೂಡ ಒಳ್ಳೆ ಮೀಸಲಾತಿ ಜೊತೆಲಿ ಎಲ್ಲ ಎಲ್ಲರಿಗೆ ನ್ಯಾಯವನ್ನು ಮಾಡುವಂತ ಕೆಲಸ ಮಾಡಿದಾರ ಅನ್ನೋಕ್ಕೋಸ್ಕರವಾಗಿ ಇವತ್ತು ಡೆಲ್ಲಿಯ ಜನರ ಫಲಿತಾಂಶ ನೋಡ್ತಾ ಇದ್ರೆ ಕೂಡ ಅಲ್ಲಿ ಕೂಡ ಬಹುತೇಕವಾಗಿ ಎಲ್ಲ ಜನಾಂಗದವರು ಇವತ್ತು ಮತವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿಯನ್ನು ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯನ್ನು ಬೆಂಬಲಿಸುವಂತ ಕೆಲಸ ಮಾಡಿದಾರ. ಹಂಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಪೂರ್ಣ ಪ್ರಮಾಣದಿಂದ ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರಬೇಕಾದ್ರೆ ಏನು ಮಾಡಬೇಕು?
ಇವತ್ತು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ನಾಯಕರು ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಬರಬೇಕು. ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಇದ್ರೆ ಸಮಾನ ಮನಸ್ಕರದಿಂದ ಎಲ್ಲರೂ ಕೂಡ ಬರಬೇಕಾಗಿದೆ. ಸಮಾನ ಮನಸ್ಕರದಿಂದ ಬರಬೇಕಾದ್ರೆ ಏನು ಮಾಡಬೇಕಂದ್ರೆ ಈಗ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲರೂ ಕೂಡ ಕುಂತು ಯಾರ್ಯಾರು ಸಣ್ಣ ಪುಟ್ಟ ವ್ಯತ್ಯಾಸಗಳು ಇವೆಂದ್ರೆ ಅವೆಲ್ಲ ಕೂಡ ವ್ಯತ್ಯಾಸಗಳನ್ನು ಸರಿ ಮಾಡಿಸಿ ಪುನಃ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಬಂದು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಪುನಃ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಆಗ್ತಾ ಇದೆ, ಕಮಲ ಅರಳ್ತಾ ಇದೆನೋ ಕರ್ನಾಟಕದಲ್ಲಿ ಕೂಡ ಅರಳಬೇಕಾದ್ರೆ ಎಲ್ಲ ಸಮಾನ ಮನಸ್ಕರದಿಂದ ಎಲ್ಲರೂ ಕೂಡ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ಬರಬೇಕು. ಇವತ್ತು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ರಾಮುಲು ಮುಂದಿನ ದಿನಗಳಲ್ಲಿ ಈ ರಾಮುಲು ಒಡೆದಂತ ಮನಸ್ಸುಗಳು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕ ಮಂದಿ ಒಡೆದಂತ ಮನಸ್ಸುಗಳೇನಿದಾವ, ಆ ಒಡೆದಂತ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಈ ರಾಜ್ಯದಲ್ಲಿ ರಾಮುಲು ಇವತ್ತು ನಾನು ಸ್ವತಃ ನಾನೇ ಇವತ್ತು ಒಂದು ಯಾತ್ರೆಯನ್ನು ಪ್ರಾರಂಭ ಮಾಡ್ತೀನಿ.
ಅದಾಗುತ್ತೆ ಸರ್. ಯಾವ
ಭಾರತೀಯ ಜನತಾ ಪಾರ್ಟಿಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ, ಒಡೆದಂತ ಸಂಘದಲ್ಲಿದ್ದಂತ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ, ಒಡೆದಂತ ಹಿಂದೂ ಪರ ಸಂಘಟನೆಗಳು ಹೋರಾಟಗಾರರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡ್ತೀನಿ. ಒಡೆದಂತ ಎಲ್ಲ ಮನಸ್ಸುಗಳನ್ನು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರು, ಹಿಂದೂ ಪರ ಸಂಘಟನೆಗಳು, ಆರ್ ಎಸ್ ಎಸ್ ಅವರು, ಸಂಘದ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಒಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದೇ ಸಮಾನ ಮನಸ್ಕರದಿಂದ ಒಂದೇ ಸಾಲಿನಲ್ಲಿ ತರೋ ಸಲುವಾಗಿ ಒಂದು ಯಾತ್ರೆ ನಾನು ಪ್ರಾರಂಭ ಮಾಡ್ತೀನಿ.
ಎಲ್ಲಿಂದ ಆರಂಭ,
ಎಲ್ಲ ಜಿಲ್ಲೆಗಳಿಗೆ ಹೋಗ್ತೀನಿ, ಎಲ್ಲ ತಾಲೂಕುಗಳಿಗೆ ಹೋಗ್ತೀನಿ. ಪುನಃ ಪಾರ್ಟಿಯಲ್ಲಿದ್ದಂತ ಎಲ್ಲ ನಾಯಕರು ಒಂದು ಮಾಡ್ತೀನಿ, ಹಿಂದೂ ಪರ ಸಂಘಟನೆಗಳನ್ನು ಮಾಡ್ತೀನಿ, ಸಂಘದವರು ಎಲ್ಲರೂ ಕೂಡ ಒಂದು ಮಾಡ್ತೀನಿ. ಮುಂದಿನ ದಿನಗಳು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ಣ ಬಹುಮತದಿಂದ ಹತ್ತತ್ರ ನೂರ ಅರವತ್ತಕ್ಕೂ ಹೆಚ್ಚು ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲ ಸಲುವಾಗಿ ರಾತ್ರಿ ಆಗಲು ಕಷ್ಟಪಡ್ತೀನಿ. ಈ ಯಾತ್ರೆಯನ್ನು ಶೀಘ್ರದಲ್ಲೇ ನಾನು ಪ್ರಾರಂಭವನ್ನು ಕೂಡ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳ್ತೀನಿ.
ಎಲ್ಲಿಂದ ಆರಂಭ, ಎಲ್ಲಿಂದ, ಯಾವ ಡೇಟಿಂದ ಮಾಡ್ತೀರಾ ಸರ್? ಎಲ್ಲಿಂದ ಮಾಡ್ತೀರಾ?
ಯಾವ ಎಲ್ಲ ಕಡೆ ಕೂಡ ನಾನು ಆಲ್ರೆಡಿ ಫೋನ್ ಮೂಲಕ ನಾನು ಮಾತಾಡ್ತಾ ಇದ್ದೀನಿ. ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಆಲ್ರೆಡಿ ನಾನು ಅವ್ರ ಹತ್ರ ನಾನು ಡಿಸ್ಕಷನ್ ಪ್ರಾರಂಭ ಮಾಡಿದ್ದೀನಿ. ಯಾರ್ಯಾರು ಹಿರಿಯರೆಲ್ಲರೂ ಕೂಡ ಅಸಮಾಧಾನಗೊಂಡಂತವ್ರು ಎಲ್ಲರೂ ಕೂಡ ನಾನು ಮಾತಾಡ್ತಾ ಇದ್ದೆ. ಅವರು ಕೂಡ ದಯವಿಟ್ಟು ಯಾವುದೇ ಒಡೆದಂತ ಮನಸ್ಸುಗಳು, ಅವ್ರು ಎಲ್ಲ ಒಂದು ಕಡೆ ನೋವಾದಂತ ಮನಸ್ಸುಗಳು, ಯಾಕೋಸ್ಕರವಾಗಿ ಒಡೆದಂತ ಮನಸ್ಸುಗಳು, ನೋವಾದಂತ ಮನಸ್ಸುಗಳು ಯಾಕೋಸ್ಕರವಾಗಿ ಈ ರೀತಿ ನಾವು ನೀವು ನೋವನ್ನು ಪಡೀತಾ ಇದ್ರಿ, ಪುನಃ ನೀವೆಲ್ಲರೂ ಬಂದು ಆಕ್ಟಿವ್ ಆಗ್ಬೇಕನ್ನಂತ ಕಾರ್ಯಕರ್ತರಿಂದ, ಸಂಘದ ಪ್ರಮುಖರಿಂದ, ನಮ್ಮೆಲ್ಲ ಪಕ್ಷದ ನಾಯಕರಿಂದ ಒಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದು ಮಾಡುವಂತ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಸರ್, ಈಗ ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್?
ರಾಜ್ಯಾಧ್ಯಕ್ಷ ಯಾವಾಗ ಯಾವಾಗ ಆಗ್ಬೋದು ಸರ್? ರಾಜ್ಯಾಧ್ಯಕ್ಷ ಸಂಬಂಧಪಟ್ಟಂಗೆ
ಹೈಕಮಾಂಡ್ ಒಪ್ಪಿಗೆ ಕೊಡುತ್ತಾ ಸರ್ ಇದಕ್ಕೆ?
ಖಂಡಿತವಾಗಿ ನಾನು ನನ್ನ ಉದ್ದೇಶ ಯಾವುದೇ ಸ್ವಾರ್ಥ ಇಲ್ಲ. ಯಾತ್ರೆ ಅಂದ್ರೆ ಏನು? ಎಲ್ಲ ಒಡೆದಂತ ಮನಸ್ಸುಗಳನ್ನು ಒಂದು ಮಾಡ್ಬೇಕಾದ್ರೆ ಅವ್ರು ಮನೆ ಮನೆಗೆ ಹೋಗ್ಬೇಕು.
ಸರ್, ಫಸ್ಟ್
ಯಾರೋ ಒಂದು ಜಿಲ್ಲೆಯಲ್ಲಿ, ಒಂದು ತಾಲೂಕಿನಲ್ಲಿ, ಒಂದು ಗ್ರಾಮಗಳಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನದಿಂದ ಕುಂತಂತವ್ರು ಇವತ್ತು ಒಡೆದಂತ ಮನಸ್ಸುಗಳಲ್ಲಿದ್ದಂತ ನಾಯಕರೆಲ್ಲರೂ ಕೂಡ ಒಂದೇ ಕಡೆ ಬರ್ಬೇಕಾದ್ರೆ ಅವರೆಲ್ಲರನ್ನು ಕೂಡ ಸರಿ ಮಾಡ್ಬೇಕನ್ನಂತ ಕೆಲಸ ಮುಂದಿನ ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ.
ಬಹುತೇಕ ಜಿಲ್ಲೆಗಳಲ್ಲಿ ಸರ್ ಬಹುತೇಕ ಸರ್ ಬಹುತೇಕ ಜಿಲ್ಲೆಗಳಲ್ಲಿ ಎರಡೆರಡು ಬಣ ಆಗೋಗಿದೆ. ದಾವಣಗೆರೆ, ಬಳ್ಳಾರಿ, ಫಸ್ಟ್ ಆಫ್ ಆಲ್ ಫಸ್ಟ್ ಬಳ್ಳಾರಿನೇ ಆಗಿದೆ.
ಎಲ್ಲರನ್ನೂ ಕೂಡ ಇವಾಗ ಹೇಳಿದಿನಲ್ಲ ನೋಡ್ರಿ, ಒಡೆದಂತ ಎಲ್ಲ ಮನಸ್ಸುಗಳು ಆ ಆ ಊರು, ಆ ಜಿಲ್ಲೆ, ಆ ಗ್ರಾಮ, ಈ ಗ್ರಾಮ ಇಲ್ಲ, ಒಡೆದಂತ ಎಲ್ಲ ನಾಯಕರನ್ನು ಯಾವ ರೀತಿಯಲ್ಲಿ ಇವತ್ತಿನ ಮಹಾಭಾರತದಲ್ಲಿ ದಾಯಾದಿಗಳ ಮಧ್ಯೆ ಯಾವ ರೀತಿ ಮಹಾಭಾರತ ಪ್ರಾರಂಭ ಆಯ್ತನೋ ಆ ರೀತಿ ಮುಂದಕ್ಕೆ ಕಲಾ ಆಗ್ಲಾರ್ದಂತೆ ನೋಡ್ಕೋಬೇಕನ್ನಂತ ಕಾರಣದಿಂದ ಎಲ್ಲರೂ ಕೂಡ ಒಂದೇ ಆಗಿ ಎಲ್ಲರೂ ಕೂಡ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ನೋಡ್ರಿ, ಒಡೆದಂತ ಮನಸ್ಸುಗಳಂದ್ರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಸರ್, ಮೇಜರ್ ಪ್ರಶ್ನೆ ಬಂದಿತ್ತು, ರೆಡ್ಡಿ ಶ್ರೀರಾಮುಲು ಒಂದಾಗ್ತಾರ? ರೆಡ್ಡಿ ಶ್ರೀರಾಮುಲು ಒಂದಾಗ್ತಾರ?
ಪಾರ್ಟಿ ಪಾರ್ಟಿ ಸಲುವಾಗಿ ಎಲ್ಲ ಒಂದು ರೀತಿಯಲ್ಲಿ ಕೂಡ ಒಡೆದಂತ ಮನಸ್ಸುಗಳು ಒಂದು ಮಾಡಿಕೊಂಡು ಪಾರ್ಟಿ ಕಟ್ಟುವಂತ ಕೆಲಸ ಮಾಡ್ತೀವಿ.
ಸರ್, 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 ರಾಜ್ಯಾಧ್ಯಕ್ಷ ಯಾವ ಸರ್, ಯಾವಾಗ ಒಂದಾಗ್ತಾರೆ?
ಹಾ
ರಾಜ್ಯ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಯಾವಾಗ ಬಗೆಹರಿಬಹುದು?
ನೋಡೋಣ, ಇವಾಗ ಹೇಳಿದಿನಲ್ಲ, ನನ್ನ ನನ್ನ ಮುಂದಿನ ದಿನಗಳಲ್ಲಿ ಪುನಃ ಹೈಕಮಾಂಡ್ ಅವರು ಕರೆದಂತ ಟೈಮಲ್ಲಿ ಕೂಡ ನಾನು ಹೋಗ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ.
ಹೈಕಮಾಂಡ್ ಏನೋ ಸೂಚನೆ
ಅದರೊಂದು ಭಾಗ, ಅದ್ರ ಹತ್ರ ಹೋಗೋದು, ಮಾತಾಡೋದು, ಅವ್ರನ್ನ ಕೇಳ್ಕೊಳೋದು ಅದೊಂದು ಭಾಗ. ಭಾಗದ ಜೊತೆಯಲ್ಲಿ ನಾನು ಪುನಃ ನನ್ನ ಯಾತ್ರೆ ಏನಿದೆನೋ ಅದು ಪ್ರಾರಂಭ ಮಾಡೋಂಥ ಕೆಲಸ.
ಯಾವ ಫೈನಲ್ ಆಗ್ಬೋದು ಸರ್? ಯಾವ ಬದಲಾವಣೆ ಆಗುತ್ತೆ ಸರ್ ರಾಜ್ಯಾಧ್ಯಕ್ಷ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.